ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಮಲ್ಲಿಗೆಯ ಗಿಡದಲ್ಲಿ ಒಂದು ಸರ್ವೇ ಸಾಮಾನ್ಯವಾಗಿ ಕಾಣುವಂತಹ ಒಂದು ರೋಗ ಅಂತ ಹೇಳಿದರೆ white flise, ಹುಳದ ಸಮಸ್ಯೆ, ಹಾಗೆಯೇ ಚುಕ್ಕಿ ರೋಗ. ಈ ಮೂರು ರೋಗಕ್ಕೂ ಒಂದೇ ಔಷಧಿಯನ್ನು ಸ್ಪ್ರೇ ಮಾಡಬೇಕು. ಯಾವುದು ಸ್ಪ್ರೇ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಈ ಮೂರು ರೋಗಕ್ಕೂ ಬೇರೆ ಬೇರೆ ರೀತಿಯ ಸ್ಪ್ರೇಗಳನ್ನು ಹಾಕ್ತಾರೆ. ನಾನು ಹಾಗೆ ಮಾಡೋದಿಲ್ಲ, ಒಂದೇ ಸ್ಪ್ರೇಯನ್ನು ಹಾಕ್ತೇನೆ. ಸರ್ವ ರೋಗಕ್ಕೂ ಒಂದೇ ಮೆಡಿಸಿನ್ ಅಂತ ಹೇಳ್ತಾರೆ. ಹಾಗೆ ತುಂಬ ಒಂದು ಒಳ್ಳೆಯ ಸ್ಟ್ರಾಂಗ್ ಇರುವಂತಹ ಸ್ಪ್ರೇಯನ್ನು ಹಾಕ್ತೇನೆ. ಯಾವ ಸ್ಪ್ರೇ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹಾಗೆಯೇ ಗಿಡಕ್ಕೆ ಯಾವ ರೀತಿ ಹಾಕಬೇಕು ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನನ್ನ ಗಿಡ ಯಾವ ರೀತಿ ಹುಳದಿಂದ ಕೂಡಿದೆ, ಇಷ್ಟು ಹುಳ ಆಗಲಿಕ್ಕೆ ಕಾರಣ ಏನು ಅಂತ ಹೇಳಿ ನಾನು ಕೂಡ ತಿಳಿಸ್ತೇನೆ. ಕಾರಣಾಂತರಗಳಿಂದ ನನ್ನ ಗಿಡದ ಆರೈಕೆ ನನಗೆ ಮಾಡಲಿಕ್ಕೆ ಆಗಲಿಲ್ಲ. ಹೂ ಕಟ್ಟೋದು, ಮಾರುಕಟ್ಟೆಗೆ ಕೊಡೋದು ಇಷ್ಟೇ ನನ್ನ ಕೆಲಸ ಇತ್ತು. ನನಗೆ ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಔಷಧಿಯನ್ನು ಸಿಂಪಡಿಸಲಿಕ್ಕೆ ಆಗಲಿಲ್ಲ. ಹಾಗಾಗಿ ನನ್ನ ಗಿಡ ತುಂಬ ಹುಳ ಆಗಿದೆ. ಹುಳ, white flise ನೋಡಿ, ಇದು ಪ್ರತಿಯೊಂದು ಗಿಡದ ಎಲೆಗಳಲ್ಲೂ ಈ ಸಮಸ್ಯೆ ಇತ್ತು. ಈ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ತುಂಬ ಪ್ರಯತ್ನ ಪಟ್ಟೆ. ಕಂಪ್ಲೀಟ್ ಈಗ ಅದೆಲ್ಲ ಹೋಯಿತು. ಹೇಗೆ ಹೋಯಿತು, ನಾನು ಯಾವ ಸ್ಪ್ರೇ ಮಾಡಿದೆ ಅಂತ ಹೇಳಿ ಕೂಡ ತಿಳಿಸ್ತೇನೆ. ಫಸ್ಟ್ ಎಷ್ಟೆಲ್ಲ ನನ್ನ ಗಿಡದಲ್ಲಿ ಹುಳ ಇತ್ತು ಅಂತ ಹೇಳಿ ತೋರಿಸ್ತೇನೆ. ಎಲೆಗಳಲ್ಲಿ ಅಲ್ಲದೆ ಕೂಡ ಗಿಡದ ಮೊಗ್ಗುಗಳಲ್ಲೂ ಕೂಡ ತುಂಬ ಹುಳ ಬಂದಿತ್ತು. ನನಗೆ ಅಂದರೆ ಹೂವೆಲ್ಲ ಕಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ. ನೋಡಿ ಇಲ್ಲಿ ಹುಳ ನೋಡಿ ಯಾವ ರೀತಿ ಇತ್ತು. ಎಲೆಗಳನ್ನೆಲ್ಲ ತಿಂದು ಕೆಲವು ಗಿಡದಲ್ಲಿ ಎಲೆಗಳೇ ಇರಲಿಲ್ಲ, ಅಷ್ಟು ಏನು ಆ ಹುಳಗಳೆಲ್ಲ ತಿಂದಿತ್ತು. ನನಗೆ ತುಂಬ ವೈಟ್ ಫ್ಲೈಸಿಗಿಂತಲೂ ಜಾಸ್ತಿ ನನಗೆ ಈ ಬಾರಿ ಕಾಟ ಕೊಟ್ಟದಂತ ಹೇಳಿದರೆ ಹುಳದ ಸಮಸ್ಯೆ. ಅದು ನನ್ನ ಒಂದು ಏನು ಬೇಜವಾಬ್ದಾರಿಯಿಂದಲೇ ಹಾಗೆ ಆದದಂತ ಹೇಳಬಹುದು. ಯಾಕಂತ ಹೇಳಿದರೆ ನಾನು ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ನನಗೆ ಮೆಡಿಸಿನ್ ಸ್ಪ್ರೇ ಮಾಡಲಿಕ್ಕೆ ಆಗಲಿಲ್ಲ. ಕಾರಣಾಂತರಗಳಿಂದ ನನಗೆ ಸಮಯದ ಸ್ವಲ್ಪ ಕೊರತೆ ಆಯಿತು. ಹಾಗಾಗಿ ನನಗೆ ಸ್ಪ್ರೇ ಮಾಡಲಿಕ್ಕೆ ಆಗಲಿಲ್ಲ. ನಾನು ಯಾವಾಗಲೂ ನಿಮಗೆ ಹೇಳ್ತೇನೆ, ಮಲ್ಲಿಗೆ ಗಿಡ, ಮಲ್ಲಿಗೆ ಕೃಷಿ ಮಾಡಿದ ನಂತರ ನಮಗೆ ಎರಡು ಕೈ ಬೇಕೇ ಬೇಕಾಗ್ತದೆ. ಅಂದರೆ ಇವಾಗ ನಾವು ಅದಕ್ಕೆ ಬೇಕಾದಂಥ ಸಮಯ ಸಂದರ್ಭದಲ್ಲಿ ಗೊಬ್ಬರ ಆಗಿರ್ಬೋದು ಅಥವಾ ಸ್ಪ್ರೇ ಆಗಿರ್ಬೋದು ಗಿಡಗಳಿಗೆ ಕೊಡ್ತೇವೆ. ಅದೇ ಆ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂಥ ಸಂದರ್ಭದಲ್ಲಿ ನಮಗೆ ಅಂದರೆ ಪರ್ಸ್ನಲಾಗಿ ನಮಗೆ ಯಾವಾಗ ಗಿಡದ ಆರೈಕೆ ಮಾಡಲಿಕ್ಕೆ ಆಗ್ತಾ ಇಲ್ವೋ ಆವಾಗ ನಮ್ಮ ಪ್ಲೇಸಿಗೆ ಇನ್ನೊಬ್ಬರು ಇರಲೇಬೇಕು. ಇಲ್ಲದೇ ಇದ್ದಲ್ಲಿ ಇಂತಹ ಪರಿಸ್ಥಿತಿ ಕಟ್ಟಿಟ್ಟ ಬುತ್ತಿ. ನಾನು ಯಾವಾಗಲೂ ತುಂಬ ವಿಡಿಯೋದಲ್ಲಿ ಹೇಳಿದ್ದೆ ಸ್ನೇಹಿತರೆ, ಮಲ್ಲಿಗೆ ಕೃಷಿಯಲ್ಲಿ ನಮಗೆ ಎರಡು ಕೈ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ಇದೇ ಕಾರಣಕ್ಕೆ ಹೇಳಿದ್ದು. ಯಾವಾಗ ನಮಗೆ ಒಂದು ಫ್ಯಾಮಿಲಿ ಫಂಕ್ಷನ್ ಇರುತ್ತೋ ಅಥವಾ ಹೆಲ್ತ್ ಇಶ್ಯೂಸ್ ಇರುತ್ತೋ ಆವಾಗ ನಮಗೆ ಜಾಸ್ತಿ ಅದರ ಆರೈಕೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಗಿಡಗಳು ಡ್ಯಾಮೇಜ್ ಆಗ್ತದೆ. ಗಿಡ ಡ್ಯಾಮೇಜ್ ಆಗೋದು ದೊಡ್ಡ ವಿಷಯ ಅಲ್ಲ, ಆ ಡ್ಯಾಮೇಜ್ ಆದಂತಹ ಗಿಡಗಳನ್ನು ನಾವು ಸರಿಪಡಿಸ್ತೇವೆ ನೋಡಿ, ಅದು ನಮಗೆ ದೊಡ್ಡ ಒಂದು ಚಾಲೆಂಜ್ ಆಗಿ ಹೋಗ್ತಾ ಇದೆ. ಯಾಕಂತ ಹೇಳಿದರೆ ಆ ಡ್ಯಾಮೇಜ್ ಆದಂತಹ ಗಿಡಗಳಿಗೆ ಸ್ಪ್ರೇ ಹಾಕಿ ಅದು ಮತ್ತೆ ಗಿಡ ಚಿಗುರು ಬರಲಿಕ್ಕೆ, ನಮ್ಮ ಮೊದಲ ಗಿಡ ಇದ್ದ ಹಾಗೆ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಮತ್ತೇನಂತ ಹೇಳಿದರೆ ಆ ಹುಳದ ಸಮಸ್ಯೆ ಆಗಿರ್ಬೋದು, ವೈಟ್ ಫ್ಲೈಸ್ನ ಸಮಸ್ಯೆ ಆಗಿರ್ಬೋದು, ಅದು ಒಂದು ಗಿಡದಲ್ಲಿ ಬಂದರೆ ಸಾಕು, ಅದು ಪ್ರತಿಯೊಂದು ಗಿಡಗಳಿಗೂ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ನಾವು ಎಷ್ಟು ಮೆಡಿಸಿನ್ ಹಾಕಲಿಕ್ಕೆ ಲೇಟ್ ಮಾಡ್ತೇವೆ ನೋಡಿ, ಅಷ್ಟು ನಮಗೆ ಅದು ಏನಂತ ಹೇಳಿದರೆ ಪ್ರತಿಯೊಂದು ಗಿಡಗಳಿಗೂ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ನನಗೆ ವೈಟ್ ಫ್ಲೈಸ್ನ ಸಮಸ್ಯೆ ಏನಕ್ಕೆ ಕಡಿಮೆ ಅಂತ ಹೇಳಿದರೆ, ನನ್ನ ಗಿಡ ತಾರಸಿಯಲ್ಲಿ ಇರೋದು, ಡೈರೆಕ್ಟಾಗಿ ಅದಕ್ಕೆ ಏನು ಸೂರ್ಯನ ತಾಪ ನನ್ನ ಗಿಡಗಳಿಗೆ ಬೀಳುವ ಕಾರಣ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನನ್ನ ಗಿಡಗಳಿಗೆ ನೆರಳು ಬೀಳುವುದಿಲ್ಲ. ಹಾಗಾಗಿ ನನಗೆ ವೈಟ್ ಫ್ಲೈಸ್ನ ಸಮಸ್ಯೆ ಅಷ್ಟೊಂದು ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಈ ಹುಳದ ಸಮಸ್ಯೆ ಇದ್ದಷ್ಟು ಇರಲಿಲ್ಲ. ಹಾಗೆಯೇ ಚುಕ್ಕಿ ರೋಗ ಕೂಡ ಬಂದಿತ್ತು. ಅದಕ್ಕೋಸ್ಕರ ನಾನು ಈ ಒಂದು ಪ್ರಾಬ್ಲಮನ್ನು ಹೇಗೆ ಫೇಸ್ ಮಾಡಿದೆ, ಇದನ್ನು ಹೇಗೆ ನನ್ನ ಗಿಡಗಳನ್ನು ರೀಸೆಟ್ ಮಾಡಿದೆ ಅಂತ ಹೇಳಿ ಕೂಡ ನಾನು ತಿಳಿಸ್ಬೇಕಂತ ಹೇಳಿ ವಿಡಿಯೋ ಮಾಡಿದ್ದೇನೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನಾನು ಸ್ಪ್ರೇ ಮಾಡುವಂತಹ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಲ್ಲ. ನಾನು ಅದನ್ನು ಹೇಗೆ ಸ್ಪ್ರೇ ಮಾಡ್ತೇನೆ ಅಂತ ಹೇಳಿ ನಾನು ಇವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಏನಕ್ಕೆ ನಾನು ವಿಡಿಯೋ ಮಾಡಲಿಲ್ಲ ಅಂತ ಹೇಳಿದರೆ, ಅದು ತುಂಬ ಹುಳದ ಸಮಸ್ಯೆ ಇದ್ದ ಕಾರಣ ನಾನು ಬಿಸಿಲಿಗೆ ಸ್ಪ್ರೇ ಮಾಡಿದೆ. ನನಗೆ ಆ ಬಿಸಿಲಿಗೆ ವಿಡಿಯೋ ಮಾಡುವಾಗ ಕ್ಲಾರಿಟಿ ಸಿಗ್ತಾ ಇರಲಿಲ್ಲ, ಅಂದರೆ ಕ್ಲೀನಾಗಿ ವಿಡಿಯೋ ಬರ್ತಾ ಇರಲಿಲ್ಲ ಒಂದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾನು ಒಬ್ಬಳೇ ಸ್ಪ್ರೇ ಮಾಡ್ತಾ ಇದ್ದೆ. ನನಗೆ ಒಂದು ಕೈಯಲ್ಲಿ ಕ್ಯಾಮರಾ, ಒಂದು ಕೈಯಲ್ಲಿ ಸ್ಪ್ರೇ ಮಾಡ್ಬೋದು, ಮಾಡಲಿಕ್ಕೆ ಆಗೋದಿಲ್ಲ ಅಂತೇನಿಲ್ಲ, ಸ್ವಲ್ಪ ಕಷ್ಟ ಆಗ್ತದೆ. ಕ್ಲಾರಿಟಿ ಕೊಟ್ಟು ಮಾಡ್ಬೋದಿತ್ತು. ಆದರೆ ಆ ಬಿಸಿಲಿನ ತಾಪಕ್ಕೆ ನನಗೆ ಆ ಟಾರಸಲ್ಲಿ ನಿಲ್ಲಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತ ಹೇಳಿದರೆ, ಬೇಗ ಬೇಗ ಸ್ಪ್ರೇ ಮಾಡಿ ಕೆಳಗೆ ಬಂದೆ. ಇವಾಗಿನ ಬಿಸಿಲು ಹೇಗಿದೆ ಅಂತ ಹೇಳಿ ನಿಮಗೆಲ್ರಿಗೂ ಗೊತ್ತಿದೆ. ಹಾಗಾಗಿ ನಾನು ಏನು ಯಾವ ಮೆಡಿಸಿನು ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹೇಗೆ ಸ್ಪ್ರೇ ಮಾಡಬೇಕು, ಯಾವ ಸಂದರ್ಭದಲ್ಲಿ ಅಂದರೆ ಬೆಳಗ್ಗಿಂದ ಸಾಯಂಕಾಲದ ಒಳಗೆ ಯಾವ ಟೈಮಿಂಗಲ್ಲಿ ಸ್ಪ್ರೇ ಮಾಡಬೇಕಂತ ಕೂಡ ಹೇಳ್ತೇನೆ. ಆದರೆ ಒಂದು ನಾನು ಸ್ಪ್ರೇ ಮಾಡುವ ವಿಡಿಯೋ ನನ್ನ ಹತ್ರ ಇವಾಗ ಇಲ್ಲ ಪ್ರೆಸೆಂಟಾಗಿ. ನಿಮಗೆ ಹಾಗೂ ಬೇಕು ಅಂತ ಇದ್ದಲ್ಲಿ ತಿಳಿಸಿ, ಖಂಡಿತವಾಗಿಯೂ ನಾನು ನಿಮಗೆ ಏನು ಮುಂಬರುವ ದಿನಗಳಲ್ಲಿ ನನ್ನ ಹೂಗಳ ಸ್ಪ್ರೇ ಹಾಕ್ತೇನೆ ನೋಡಿ, ಹೂವಾಗಲಿಕ್ಕೆ ಸ್ಪ್ರೇ ಹಾಕ್ತೇನೆ ನೋಡಿ, ಅದರ ಸ್ಪ್ರೇಯ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಅದು ಮತ್ತು ಇದು ಸೇಮ್, ಏನು ಚೇಂಜಸ್ ಇಲ್ಲ, ಹೇಗೆ ಹಾಕಬೇಕಂತ ಹೇಳಿ ಕೂಡ ತಿಳಿಸ್ತೇನೆ. ದಯವಿಟ್ಟು ಬೇಜಾರು ಮಾಡಬೇಡಿ, ನಾನೊಂದು ಸ್ಪ್ರೇ ಮಾಡುವ ವಿಡಿಯೋ ಹಾಕಲಿಲ್ಲ ಅಂತ ನಾನು ಮೊದಲೇ ತಿಳಿಸ್ತೇನೆ ನಿಮಗೆ. ಹಾಗೆಯೇ ಸ್ನೇಹಿತರೆ, ನನ್ನ ಗಿಡ ಹೇಗಿದೆ ಅಂತ ಕೂಡ ಹೇಳಿ. ಗಿಡ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಹಾಳಾಗಿತ್ತು ಸ್ವಲ್ಪ ಗಿಡ, ಅಂದರೆ ಸ್ವಲ್ಪ ಹಳದಿ ಆಗಿತ್ತು. ಹಾಗೆಯೇ ಅದೇ ಚುಕ್ಕಿ ರೋಗ, ಮತ್ತು ಇದು ಏನು ಹುಳದ ಸಮಸ್ಯೆ ಎಲ್ಲ ತುಂಬಾ ಬಂದಿತ್ತು. ಅದನ್ನೆಲ್ಲ ಏನು ಸರಿಪಡಿಸಿ ಇವಾಗ ಗಿಡವನ್ನು ಸೆಟ್ ಮಾಡಿದೆ. ಮತ್ತು ಗಿಡ ಕೂಡ ತುಂಬ ಹಳದಿಯಾಗಿತ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ತುಂಬ ಟೈಮ್ ಆಯಿತು ಕೂಡ ನಾನು ವೀಡಿಯೋ ಹಾಕದೆ. ಇದೇ ಕಾರಣಕ್ಕೆ ನನಗೂ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಹಾಗೆಯೇ ಗಿಡದ ಆರೈಕೆ ಮಾಡಲಿಕ್ಕೆ ಕೂಡ ನನಗೆ ತುಂಬ ಟೈಮ್ ಬೇಕಾಯಿತು. ಅಂದರೆ ಇಷ್ಟು ಗಿಡವನ್ನು ಒಂದೇ ದಿನದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ಅಂತ ಹೇಳಿದರೆ, ಬೆಳಗ್ಗೆಯಿಂದ ನನಗೆ ನನ್ನ ಮಾರ್ನಿಂಗ್ ರುಟೀನ್ ಏನಿದೆ ನೋಡಿ, ಅಲ್ಲಿಂದ ಸ್ಟಾರ್ಟಾಗಿ ಮಧ್ಯಾಹ್ನ 1, 1:30ದವರೆಗೆ ನನಗೆ 1.5 ಗಂಟೆವರೆಗೆ ನನಗೆ ಮಲ್ಲಿಗೆ ಹೂವಿನ ಏನು ಹೂ ಕಟ್ಟೋದು, ಮಾರುಕಟ್ಟೆಗೆ ಕೊಡೋದು, ಅದೇ ನನ್ನ ಕೆಲಸ ಆಗಿರುತ್ತೆ. ಬಟ್ ಆದ ನಂತರ ನಾನು ಸ್ವಲ್ಪ ರೆಸ್ಟ್ ಮಾಡ್ತೇನೆ. ಸಾಯಂಕಾಲ ಸ್ವಲ್ಪ ಏನು 4-5 ಗಂಟೆ ನಂತರ ಹೋದರೆ ಸ್ವಲ್ಪ ಹೊತ್ತು ಗಿಡದ ಆರೈಕೆ ಮಾಡಲಿಕ್ಕೆ ಸಿಗ್ತದೆ. ಹಾಗಂತ ಹೇಳಿ ನಾನು ಆರೈಕೆ ಮಾಡದೇ ಈಗ ಇರುವುದಿಲ್ಲ. ಇವಾಗ ಎಷ್ಟೇ ಇದಾದರೂ ಬ್ಯುಸಿ ಆದರೂ ನಾನು ಸ್ವಲ್ಪ ಫ್ರೀ ಮಾಡಿಕೊಂಡು ಗಿಡದ ಬುಡಕ್ಕೆ ಹೋಗ್ತೇನೆ. ಯಾಕಂತೇಳಿದರೆ ಒಮ್ಮೆ ಗಿಡ ಹಾಳಾದರೆ ಅದನ್ನು ರೀಸೆಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನಾನು ಯಾವ ಏನು ಮೆಡಿಸಿನ್ ಅಂತ ಹೇಳ್ತೇನೆ. ನಾನು ತುಂಬ ಜನ ಕೇಳ್ತಾ ಇದ್ರಿ, ನೀವು ಯಾವ ಸ್ಪ್ರೇ ಹಾಕ್ತೀರಿ ಅಂತ ಹೇಳಿ. ಈ ಫೇಗಸಸ್ ಬಗ್ಗೆ ನಾನು ನಿಮಗೆ ತುಂಬ ವಿಡಿಯೋದಲ್ಲಿ ತಿಳಿಸಿದೆ, ಹೇಗೆ ಸ್ಪ್ರೇ ಹಾಕೋದಂತ ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಹೊಸ ಹೊಸ ವೀವರ್ಸ್ ಎಲ್ಲ ಬರ್ತಾ ಇರ್ತಾರೆ, ಅವರೆಲ್ಲ ಕೇಳ್ತಾ ಇರ್ತಾರೆ, ಅವರಿಗೂ ಆಯಿತು ನಿಮಗೂ ಆಯಿತು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ನೋಡಿ, ನಾನಿಲ್ಲಿ ಫೇಗಸಸ್ಸನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಫೇಗಸಸ್ ಇಲ್ಲಿ ನೋಡಿ, ನಂದು 20 ಲೀಟರ್ ನೀರಿನ ಇದು ಬಕೆಟ್. ಈ 20 ಲೀಟರ್ ನೀರಿನ ಬಕೆಟಿಗೆ ನಾನು ಒಂದು ಫುಲ್ ಟ್ಯಾಶು ಹಾಕ್ತೇನೆ. ಆ ಫೇಗಸಸ್ನ ಏನು ಟ್ಯಾಶ್ ಇದೆ, ಒಂದು ಪ್ಯಾಕೆಟ್ ಇದೆ ನೋಡಿ, ಅದನ್ನು ಕಂಪ್ಲೀಟಾಗಿ ಹಾಕಬೇಕು. ಅದರಲ್ಲಿ ಏನನ್ನು ನಾವು ಎತ್ತಿ ಇಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಇಷ್ಟು ಗ್ರಾಮು ಅಂತೆಲ್ಲ ಹಾಕಲಿಕ್ಕೆ ಆಗೋದಿಲ್ಲ. ನನಗೆ ಫರ್ಟಿಲೈಸರ್ ಶಾಪ್ನವ್ರು ಏನು ಹೇಳಿದ್ರು ಅಂತ ಹೇಳಿದರೆ, 20 ಲೀಟರ್ ನೀರಿಗೆ ಕಂಪ್ಲೀಟ್ ಆ ಪ್ಯಾಕೆಟನ್ನು ಹಾಕಿಬಿಡಿ. ನೋಡಿ, ಒಂದು ಸಣ್ಣ ಬೂದಿ ಟೈಪ್ ಥರ ಇರ್ತದೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ, ಅದನ್ನು ಆ ಪ್ಲಾಸ್ಟಿಕ್ ಕವರನ್ನೇ ನೀರಿಗೆ ಹಾಕಿದರೆ ಆಯಿತು. ಹಾಕಿದ ನಂತರ ಒಂದು ಜಸ್ಟ್ ಒಂದು 2 ಸೆಕೆಂಡ್ ಬಿಟ್ಟ ತಕ್ಷಣ ನೀರಿನಲ್ಲಿ ಅದು ಬೂದಿ ಟೈಪಾಗಿ ಸ್ಪ್ರೆಡ್ ಆಗ್ತದೆ. ಆವಾಗ ನಾವು ಏನು ಮಾಡಬೇಕಂತ ಹೇಳಿದರೆ, ಒಂದು ಕೋಲಿನ ಸಹಾಯದಿಂದ ಅದನ್ನು ಚೆನ್ನಾಗಿ ತಿರುಗಿಸಬೇಕು. ತಿರುಗಿಸಿ ನೀರು ಮತ್ತು ಫೇಗಸಸ್ಸು ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಒಂದಕ್ಕೊಂದು ಹೊಂದ್ಕೊಂಡ ನಂತರ ಅದಕ್ಕೆ ನಾನೊಂದು ಗಮ್ಮನ್ನು ಹಾಕಿದ್ದೇನೆ. ಏನಕ್ಕೆ ಗಮ್ ಹಾಕಿದೆ ಅಂತ ಹೇಳಿದರೆ, ಫಸ್ಟ್ ನಾನು ಅದರ ಹೆಸರು ಹೇಳ್ತೇನೆ, ಸಾರ ಅಂತ. ನಾನು ಅದರಲ್ಲಿ ತೋರಿಸಿದೆ ನಿಮಗೆ ಹೆಸರನ್ನು, ಸಾರ ಅಂತ ಫರ್ಟಿಲೈಸರ್ ಶಾಪಲ್ಲಿ ಸಿಗ್ತದೆ. 1 ಲೀಟರ್, ಸಾರಿ 1 ಲೀಟ್ರ್ ಅಲ್ಲ, 10 ಲೀಟರ್ ನೀರಿಗೆ ಒಂದು ಪ್ಯಾಕೆಟ್ ಹಾಕಿದರೆ ಆಯಿತು. ಅದು 10 ರೂಪಾಯಿ. 10 ಲೀಟರ್ ನೀರಿರ್ತದೆ ನೋಡಿ, ಅದಕ್ಕೆ ಒಂದು ಪ್ಯಾಕೆಟ್ ಹಾಕಲಿಕ್ಕೆ ನಾನು 20 ಲೀಟರ್ ನೀರು ತಗೊಂಡಿದ್ದೇನೆ. ಅದಕ್ಕೋಸ್ಕರ ನಾನು 2 ಪ್ಯಾಕೆಟನ್ನು ಹಾಕಿದ್ದೇನೆ. ಇಲ್ಲಿ ನಾನು ಗಮ್ ಮತ್ತು ನಾನು ಫೇಗಸಸ್ ಪೌಡ್ರನ್ನು ಎರಡನ್ನು ಮಿಕ್ಸ್ ಮಾಡಿ ನನ್ನ ಮಲ್ಲಿಗೆ ಗಿಡಗಳಿಗೆ ನಾನು ಸ್ಪ್ರೇ ಮಾಡ್ತಾ ಇದ್ದೇನೆ. ಇನ್ನು ಎಷ್ಟು ಲೀಟರಿಗೆ ನಾನೀಗ ನೋಡಿ 20 ಲೀಟರಿಗೆ ಒಂದು ಫುಲ್ ಪ್ಯಾಕೆಟ್ ಹಾಕ್ಬೋದು ಅಂತ ಹೇಳಿದೆ. ಅದು ತುಂಬ ಸ್ಟ್ರಾಂಗ್ ಇರ್ತದೆ. 10 ಲೀಟ್ರಿಗೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ತುಂಬ ಸ್ಟ್ರಾಂಗ್ ಆಗ್ತದೆ, ಬೇಡ.
ಹಾಕ್ಬೋದು, ಹಾಕಬಾರ್ದಂತ ಏನಿಲ್ಲ, ಆದರೆ ತುಂಬ ಸ್ಟ್ರಾಂಗ್ ಆಗ್ತದೆ ಅಷ್ಟೇ. ಆದರೆ 20 ಲೀಟ್ರ್ ನೀರಿಗೆ ಉಂಟಲ್ಲ, ಅದು ಪರ್ಫೆಕ್ಟ್. ಇಲ್ಲ ನಿಮ್ಮ ಗಿಡದಲ್ಲಿ ಅಷ್ಟು ಹುಳದ ಸಮಸ್ಯೆ ಇಲ್ಲ, ಅಲ್ಲಲ್ಲಿ ಒಂದು ಗಿಡದಲ್ಲಿ ಹುಳದ ಸಮಸ್ಯೆ, white flise ನ ಸಮಸ್ಯೆ ಅಥವಾ ಚುಕ್ಕಿ ರೋಗದ ಸಮಸ್ಯೆ ಇದೆ ಅನ್ನುವಾಗಿದ್ರೆ 30 ಲೀಟರ್ ನೀರಿಗೆ ಆ ಪ್ಯಾಕೆಟನ್ನು ಹಾಕಬಹುದು, ಹಾಕಬಾರ್ದು ಅಂತೇನಿಲ್ಲ. ನಾನು ಹಾಕಿ ಕೂಡ ಸ್ಪ್ರೇ ಮಾಡಿದ್ದೇನೆ. ಯಾಕೆಂತ ಹೇಳಿದರೆ ಕೆಲವೊಂದು ಬಾರಿ ನನ್ನ ಗಿಡದಲ್ಲಿ ಅಷ್ಟು white flies ಎಲ್ಲ ಇರ್ತಾ ಇರಲಿಲ್ಲ. ಹಾಗಾಗಿ ನಾನು 30 ಲೀಟ್ರಿಗೆ ಹಾಕಿ ನನ್ನ ಬೇರೆ ಹೂವಿನ ಗಿಡ ಇರ್ತದೆ ನೋಡಿ, ದಾಸವಾಳ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಬೇರೆ ಗಿಡಗಳಿಗೆ ಕೂಡ ನಾನು ಸ್ಪ್ರೇ ಮಾಡ್ತೇನೆ. ಒಳ್ಳೆ ರಿಸಲ್ಟ್ ಕೊಡ್ತದೆ. ಇದು ಮಲ್ಲಿಗೆ ಹೂವಿಗೆ ಅಂತ ಅಲ್ಲ, ತರಕಾರಿಗಳಿಗೂ ಸ್ಪ್ರೇ ಮಾಡಬಹುದು, ಹಾಗೆಯೇ ಬೇರೆ ಹೂವಿನ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು. ಅಷ್ಟು ಒಳ್ಳೆಯ ರಿಸಲ್ಟ್ ಕೊಡ್ತದೆ. ಇನ್ನೊಂದು ನಾನು ಹೇಳ್ತೇನೆ ಫೇಗಸಸ್ ಬಗ್ಗೆ, ತುಂಬ ತುಂಬ ಸ್ಟ್ರಾಂಗ್ ಕೆಮಿಕಲ್ ಇರ್ತದೆ. ಮಕ್ಕಳ ಹತ್ತಿರ ಆಗಿರ್ಬೋದು ಅಥವಾ ಮಕ್ಕಳು ಮನೇಲಿ ಇರ್ತಾರೆ ನೋಡಿ, ಅವರ ಕೈಗೆ ಸಿಗುವಂತಹ ಪ್ಲೇಸಲ್ಲಿ ಇಡಲಿಕ್ಕೆ ಹೋಗಬೇಡಿ. ದಯವಿಟ್ಟು ಆದಷ್ಟು ಎತ್ತರದ ಜಾಗದಲ್ಲಿ ಇಡಿ, ಮಕ್ಕಳ ಕೈಗೆ ಸಿಗದಾಗೆ ನೋಡ್ಕೊಳ್ಳಿ. ಮತ್ತು ಆ ಪ್ಯಾಕೆಟನ್ನು ನೀವು ಕಟ್ ಮಾಡ್ತೀರಿ ನೋಡಿ, ಆ ಪ್ಯಾಕೆಟನ್ನು ಅಷ್ಟೇ ಮಕ್ಕಳ ಕೈಗೆ ಸಿಗದ ಹಾಗೆ ನೋಡ್ಕೊಳ್ಳಿ. ಒಂದ ಬೆಂಕಿಗೆ ಹಾಕಿ, ಅಥವಾ ನೀವು ಏನು ಕಸ ಈ ಕಾರ್ಪೊರೇಷನ್ ಅವರೆಲ್ಲ ಬಂದು ಕಸ ಕೊಂಡೋಗ್ತಾರೆ ನೋಡಿ, ಅಂಥವ್ರು ಹಾಗೆ ನೀವು ಕೊಡುವುದಾದರೆ ದಯವಿಟ್ಟು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿ ನೀವು ಡಸ್ಟ್ಬಿನ್ನಲ್ಲಿ ಹಾಕಿ, ಡೈರೆಕ್ಟ್ ಹಾಗೇನೆ ಹಾಕಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ತುಂಬ ಕೆಮಿಕಲ್ ಇದೆ, ತುಂಬ ಸ್ಟ್ರಾಂಗ್ ಇದೆ, ತುಂಬ ತುಂಬ ಅಂತ ಹೇಳಿದರೆ 100ರಲ್ಲಿ 100ರಷ್ಟು ಅದರಲ್ಲಿ ಕೆಮಿಕಲ್ ಇದೆ. ಅದಕ್ಕೋಸ್ಕರ ತುಂಬಾ ಜಾಗ್ರತೆ ಆಗಬೇಕು. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ, ಆ ಸ್ಪ್ರೇಗಳನ್ನು ಹಾಕುವಾಗ ಕೈಗೆ ಗ್ಲೌಸನ್ನು ಹಾಕಬೇಕು, ಹಾಗೆಯೇ ಮುಖಕ್ಕೊಂದು ಏನು ಮಾಸ್ಕನ್ನು ಹಾಕಬೇಕು. ಹಾಗೆಯೇ ಸಾಧ್ಯ ಆದರೆ ಕಣ್ಣಿಗೊಂದು ಚಸ್ಮಾ ಹಾಕಿ. ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿದೆ ಸ್ಪ್ರೇ ಹಾಕಿ, ಹಾಗಾಗಿ ನಾನು ಹಾಕೋದಿಲ್ಲ ಕಣ್ಣಿಗೆ ಸ್ಪ್ರೇ. ಕೈಗೆ ಗ್ಲೌಸ್ ಹಾಕ್ತೇನೆ, ಮತ್ತು ಮುಖಕ್ಕೆ ಮಾಸ್ಕ್ ಒಮ್ಮೊಮ್ಮೆ ಹಾಕ್ತೇನೆ, ಒಮ್ಮೊಮ್ಮೆ ಹಾಕೋದಿಲ್ಲ. ಆದರೆ ಹಾಕಿದರೆ ತುಂಬ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ದಯವಿಟ್ಟು ಕೈಗೆ ಮಾಸ್ಕ್, ಹಾಗೆ ಸಾರಿ ಮುಖಕ್ಕೆ ಮಾಸ್ಕ್, ಕೈಗೆ ಗ್ಲೌಸ್, ಹಾಗೆಯೇ ಕಣ್ಣಿಗೊಂದು ಗ್ಲಾಸ್ ಇಷ್ಟನ್ನು ಹಾಕಿ. ಯಾಕಂತೇಳಿದರೆ ನಾವು ಇವಾಗ ಗಿಡದ ಆರೈಕೆ ಮಾಡ್ತೇವೆ, ನಮ್ಮ ಆರೋಗ್ಯವನ್ನು ನೋಡ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ನಾನು ಹೇಳಿದ್ದು. ಇದು ತುಂಬಾ ಸ್ಟ್ರಾಂಗ್ ಇದೆ, ಅದಕ್ಕೋಸ್ಕರ ಆ ರೀತಿ ಮಾಡಿ ನಮ್ಮ ಗಿಡಗಳಿಗೆ ಹಾಕಿದರೆ ನಾವು ಸ್ವಲ್ಪ ಸೇಫಾಗಿರ್ತೇವೆ ಅಂತ ಹೇಳಿ ಅಷ್ಟೇ, ಇನ್ನೇನಿಲ್ಲ. ಹಾಗಂತ ಹೇಳಿ ಏನು ಗ್ಲೌಸ್ ಹಾಕದೇನೆ ಸ್ಪ್ರೇ ಮಾಡಬೇಕು ಅಂತೇನಿಲ್ಲ. ನಾನು ಸುಮಾರು ಸಲ ಹಾಕಿದ್ದೇನೆ. ಆದರೆ ಗ್ಲೌಸ್ ಹಾಕದೆ, ನೀವು ಗ್ಲೌಸ್ ಹಾಕಿಯೂ ಸ್ಪ್ರೇ ಹಾಕಿದರೆ ಚೆನ್ನಾಗಿ ಕೈಯನ್ನು ಬಿಸಿ ನೀರಲ್ಲಿ ತೊಳೆಬೇಕು. ಇಲ್ಲ ನೀವು ಗ್ಲೌಸ್ ಹಾಕದೇ ಇದ್ದರೂ ಫಸ್ಟ್ ತಣ್ಣೀರಲ್ಲಿ ಚೆನ್ನಾಗಿ ಸೋಪ್ ಹಾಕಿ ಕೈಗಳನ್ನು ತೊಳೆದು ನಂತರ ನೀವು ಬಿಸಿ ನೀರಲ್ಲಿ ಕೈಗಳನ್ನು ತೊಳೆಬೇಕು. ಆಮೇಲೆ ಇಮಿಡಿಯೇಟಾಗಿ ನೀವು ಡ್ರೆಸ್ಸನ್ನು ಸ್ನಾನ ಮಾಡಿ ಡ್ರೆಸ್ಸನ್ನು ಚೇಂಜ್ ಮಾಡಬೇಕು. ಅದನ್ನು ನೀರಲ್ಲಿ ಒದ್ದೆ ಮಾಡಬೇಕು. ಯಾಕಂತ ಹೇಳಿದರೆ ನಾವು ಎಷ್ಟೇ ಜಾಗ್ರತೆಯಲ್ಲಿ ಸ್ಪ್ರೇ ಮಾಡಿದರೂ ನಮ್ಮ ಡ್ರೆಸ್ಸಿಗೆಲ್ಲ ಅಂಟ್ಕೊಳ್ತದೆ. ಅದಕ್ಕೋಸ್ಕರ ಏನು ಒಮ್ಮೆ ನೀವು ಸ್ಪ್ರೇ ಮಾಡಿದ ತಕ್ಷಣ ಒಮ್ಮೆ ನೀವು ಕೈಕಾಲನ್ನು ಬಿಸಿನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಡ್ರೆಸ್ಸನ್ನು ಒಮ್ಮೆ ಚೇಂಜ್ ಮಾಡಿ ಆ ಡ್ರೆಸ್ಸಿಗೆ ಇಮಿಡಿಯೇಟಾಗಿ ನೀವು ನೀರನ್ನು ಹಾಕಿ ಬಿಡಿ. ಏನು ಮತ್ತೇನು ಪ್ರಾಬ್ಲಮ್ ಇಲ್ಲ. ಯಾಕಂತ ಹೇಳಿದರೆ ಅಷ್ಟು ಸ್ಟ್ರಾಂಗ್ ಇದೆ. ಇಷ್ಟು ಇದೆಲ್ಲ ಯಾಕೆ ಮಾಡಬೇಕಂತ ಹೇಳಿದರೆ ಇದೆಲ್ಲ ನಮ್ಮ ಆರೋಗ್ಯದ ವಿಚಾರಕ್ಕೆ. ಯಾಕಂತ ಹೇಳಿದರೆ ನಮ್ಮ ಮನೇಲಿ ನಾವು ಒಬ್ಬರೇ ಇರೋದಲ್ಲ, ನಮ್ಮನ್ನು ನಂಬಿ ಬೇರೆಯವರು ಇರ್ತಾರೆ. ಅದು ಫುಡ್ ಪಾಯ್ಸನ್ ಆಗುವಂಥ ಚಾನ್ಸಸ್ ತುಂಬಾ ಇರ್ತದೆ. ಯಾಕಂತ ಹೇಳಿದರೆ ಹಾರ್ಡ್ ಕೆಮಿಕಲ್ ಇರ್ತದೆ, ನಮ್ಮ ಉಗುರಿನ ಸುತ್ತಾಗಿರ್ಬೋದು ಅಥವಾ ನಮ್ಮ ಬಟ್ಟೆಗಳಿಗೆಲ್ಲ ಟಚ್ ಆಗಿ ಆಗ್ತದೆ, ಅದು ಸ್ಪ್ರೇ ರಟ್ಟಿ ರಟ್ತದೆ. ಅದಕ್ಕೋಸ್ಕರ ನಮ್ಮ ಒಂದು ಜಾಗ್ರತೆಗೋಸ್ಕರ ಹಾಗೆ ಮಾಡಿದರೆ ಉತ್ತಮ ಅಂತ ನನ್ನ ಭಾವನೆ. ನಾನು ಹಾಗೇನೆ ಮಾಡ್ತೇನೆ, ಅದಕ್ಕೋಸ್ಕರ ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸಿದೆ. ಆಯಿತು ಸ್ನೇಹಿತರೆ, ಇವಾಗ ಹೇಗೆ ಸ್ಪ್ರೇ ಮಾಡಬೇಕು ಅಂತ ಹೇಳ್ತೇನೆ. ಆ್ಯಸ್ ಯೂಶ್ವಲ್ ನಾವು ಹೇಗೆ ಸ್ಪ್ರೇ ಮಾಡ್ತೇವೆ ಹಾಗೇ ಮಾಡಬೇಕು. ಅಂದರೆ ಸ್ಪ್ರೇ ಬಾಟ್ಲಿಗೆ ಹಾಕಿ ಗಿಡದ ಮೇಲ್ಭಾಗಕ್ಕೆ ಫಸ್ಟ್ ಸ್ಪ್ರೇಗಳನ್ನು ಹಾಕಬೇಕು. ಹಾಕಿದ ನಂತರ ಗಿಡದ ಅಡಿಭಾಗ ಅಂದರೆ ಈಗ ಮೇಲ್ಭಾಗಕ್ಕೆ ಹಾಕ್ತೇವೆ, ಗಿಡದ ಎಲೆಯ ಅಡಿಭಾಗಕ್ಕೆ ಕೂಡ ನಾವು ಹಾಕಬೇಕು, ಫುಲ್ ಕಂಪ್ಲೀಟನ್ನು ಹಾಕಬೇಕು, ಸ್ಪ್ರೇ ಹಾಕಬೇಕು. ಹಾಕಿದ ನಂತರ ನಮ್ಮ ಗಿಡಕ್ಕೆ ಹಾಕಿದಂಥ ಸ್ಪ್ರೇ ಪರ್ಫೆಕ್ಟ್ ಆಗಿದೆ ಅಂತ ನಾವು ಹೇಗೆ ಅದನ್ನು ಕಂಡುಹಿಡಿಯುವುದು ಅಂತ ಹೇಳಿದರೆ, ನಾವು ಇವಾಗ ಸ್ಪ್ರೇಯನ್ನು ಹಾಕ್ತೇವೆ. ಅದರ ಆ ಒಂದು ಹನಿ ಹನಿಯಾಗಿ, ಈಗ ಮಳೆಯ ಹನಿ, ಮಳೆ ನಿಂತರೂ ಮಳೆಯ ಹನಿ ಹನಿ ಹೇಗೆ ಬೀಳ್ತಾ ಇರ್ತದೋ ಅದೇ ರೀತಿ ನಾವು ಹಾಕಿದಂಥ ಸ್ಪ್ರೇ ಉಂಟಲ್ಲ, ಆ ಪ್ರತಿಯೊಂದು ಗಿಡದ ಎಲೆಗಳಲ್ಲೂ ಹನಿ ಹನಿ ರೂಪದಲ್ಲಿ ಕೆಳಗೆ ಬೀಳಬೇಕು. ಆಗ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ ಸ್ನೇಹಿತರೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಈ ರೀತಿ ಗಿಡಗಳಿಗೆ ಪ್ರತಿಯೊಂದು ಗಿಡದ ಮೇಲ್ಭಾಗ, ಅಡಿಭಾಗ, ಸಾಧ್ಯವಾದರೆ ಗಿಡದ ಸ್ವಲ್ಪ ಬುಡಕ್ಕೆ ಕೂಡ ಸ್ಪ್ರೇಗಳನ್ನು ಮಾಡಿ ಒಳ್ಳೆ ರಿಸಲ್ಟ್ ಕೊಡ್ತದೆ. ಯಾವ ಸಂದರ್ಭದಲ್ಲಿ ಸ್ಪ್ರೇ ಮಾಡಬೇಕಂತ ಹೇಳಿದರೆ, ಸರಿಸುಮಾರು ಬೆಳಗ್ಗೆ ಗಂಟೆ 9 ಗಂಟೆಯಿಂದ ಒಂದು 8:30 ಅಥವಾ 9 ಗಂಟೆಯಿಂದ ಮಧ್ಯಾಹ್ನ 4 ಗಂಟೆಯ ಒಳಗೆ ನೀವು ಸ್ಪ್ರೇಯನ್ನು ಮಾಡಬೇಕು. 4 ಗಂಟೆಯ ನಂತರ ನೀವು ಸ್ಪ್ರೇ ಮಾಡಬಾರ್ದು. ಫರ್ಟಿಲೈಸರ್ ಶಾಪ್ನವ್ರು ಹೇಳ್ತಾರೆ ನೀವು ಸಂಜೆ ಹೊತ್ತಿಗೆ ಸ್ಪ್ರೇ ಮಾಡಿ ಅಂತ. ಆದರೆ ನೀವು ಸಂಜೆ ಹೊತ್ತಿಗೆ ಸ್ಪ್ರೇ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಇವಾಗ ನೋಡಿ, ನೀವು ಇವಾಗೊಂದು 5, 5, 5:30 ಹತ್ರ ಹತ್ರ 6 ಗಂಟೆ ಅಥವಾ 5 ಗಂಟೆ ನಂತರನೇ ಸ್ಪ್ರೇ ಮಾಡಿದ್ರಂತ ಅಂದ್ಕೊಳ್ಳಿ. ಇವಾಗ ಬೇಗ ಕತ್ಲಾಗ್ತದೆ. ಕತ್ಲಾದಾಗ ನಮ್ಮ ಗಿಡದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಹನಿ ಹನಿ ಮಂಜಿನ ಹನಿ ಹನಿ ಇರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಿಮಗೆ ಬೆಳಗ್ಗೆ ಎದ್ದು ನೋಡಿದಾಗ ಗೊತ್ತಾಗ್ತದೆ ನಿಮ್ಮ ಗಿಡದಲ್ಲಿ ಮಂಜು ಇರ್ತದೆ, ಹನಿ ಹನಿ ಇರ್ತದೆ. ಅದು ಏನಾಗ್ತದೆ ಅಂತ ಹೇಳಿದರೆ, ನಾವು ಹಾಕಿದಂತಹ ಮೆಡಿಸಿನ್ ಆ ಹನಿಯ ಜೊತೆ ಮಂಜಿನ ಜೊತೆ ಸೇರಿಕೊಂಡು ಆ ಮೆಡಿಸಿನಲ್ಲಿರುವಂತಹ ಪವರೆಲ್ಲ ಹೋಗ್ತದೆ. ಅಂದರೆ ನಮ್ಮ ಗಿಡಗಳಿಗೆ ಏನು ಆ ಒಂದು ಪವರ್ ಬೇಕು ನೋಡಿ, ಆ ಪವರ್ ಸಿಗುವುದಿಲ್ಲ. ಆ ನೀರಿನ ಜೊತೆ ಮಿಕ್ಸ್ ಆಗಿ ಅಷ್ಟು ಒಳ್ಳೆಯ ನಮಗೆ ರಿಸಲ್ಟ್ ಸಿಗುವುದಿಲ್ಲ. ಅದಕ್ಕೋಸ್ಕರ ನಾವು ಬೆಳಗ್ಗೆ ನಾವು ಸ್ಪ್ರೇ ಮಾಡಿದರೆ, ಅರೌಂಡ್ ಒಂದು 9 ಗಂಟೆಗೆ ನೀವು ಸ್ಪ್ರೇ ಮಾಡಿದರೆ ನಿಮಗೆ ಸಂಜೆ ಹೊತ್ತಲ್ಲಿ ನಿಮ್ಮ ಗಿಡದಲ್ಲಿ ಏನೆಲ್ಲ ಹುಳ ಎಲ್ಲ ಇರ್ತದೆ, white flise ಗಿಡದ ಬುಡದಲ್ಲೆಲ್ಲ ಸತ್ತು ಬಿದ್ದು ಇರ್ತದೆ. ಹಾಗೆಯೇ ಈ ಹುಳ ಎಲ್ಲ ಇರ್ತದೆ ನೋಡಿ, ನಿಮ್ಮ ಗಿಡದಲ್ಲಿ ಜೋತು ಬೀಳ್ತಾ ಇರ್ತದೆ. ಪ್ರತಿ ಯಾವ ಯಾವ ಗೆಲ್ಲುಗಳಲ್ಲೆಲ್ಲ ಇರ್ತದೆ ನೋಡಿ, ಅಲ್ಲಿ ಜೋತು ಬಿದ್ದು ಇರ್ತದೆ. ಆದಷ್ಟು ನೀವು ಬಿಸಿಲಿಗೆ ಅದನ್ನು ಸ್ಪ್ರೇ ಮಾಡಿದರೆ ತುಂಬ ಉತ್ತಮ. ನಾನು ಬಿಸಿಲಿಗೆ ಸ್ಪ್ರೇ ಮಾಡೋದು, ಯಾವುದೇ ರೀತಿಯ ಡ್ಯಾಮೇಜ್ ಆಗೋದಿಲ್ಲ, ಅದರ ಬಗ್ಗೆ ನಿಮಗೆ ಸಂಶಯ ಬೇಡ. ಯಾಕಂತ ಹೇಳಿದರೆ ನಾನು ಹಾಗೆ ಹಾಕ್ತೇನಲ್ಲ, ಹಾಗಾಗಿ ನಾನು ಈ ನಿನ್ನೆ ಮೊನ್ನೆ ಹಾಕಿದ್ದಲ್ಲ ಬಿಸಿಲಿಗೆ, ತುಂಬ ಸುಮಾರು 1.5 ವರ್ಷದಿಂದ ನಾನು ಬಿಸಿಲಿಗೆ ಸ್ಪ್ರೇ ಮಾಡೋದು. ಅದು ಬಿಸಿಲಿಗೆ ಸ್ಪ್ರೇ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದರೆ, ನಾವು ಹಾಕಿದಂತಹ ಮೆಡಿಸಿನ್ ತುಂಬ ಸ್ಟ್ರಾಂಗ್ ಇರ್ತದೆ. ಆ ಹುಳಗಳಿಗಾಗಿರ್ಬೋದು, ವೈಟ್ ಫ್ಲೈಸ್ಗಾಗಿರ್ಬೋದು, ಅವುಗಳನ್ನು ಏನು ಅದರ ಪವರನ್ನು ತಡ್ಕೊಳ್ಳಿಕ್ಕೆ ಕೆಪಾಸಿಟಿ ಇರುವುದಿಲ್ಲ. ಹಾಗಾಗಿ ಅವುಗಳು ಅಲ್ಲೇ ಆ ಬಿಸಿಲಿನ ತಾಪಕ್ಕೂ ಆ ಮೆಡಿಸಿನ್ನ ಪವರಿಗೂ ಎರಡು ಮಿಕ್ಸ್ ಆಗಿ ಅವುಗಳಿಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಆ ನಮ್ಮ ಗಿಡದಲ್ಲಿ ಆ ಸ್ಪಾಟಲ್ಲಿ ಆ ಹುಳಗಳು ಸತ್ತೋಗ್ತದೆ. ವೈಟ್ ಫ್ಲೈಸ್ಗಳೆಲ್ಲ ನಮ್ಮ ಗಿಡದ ಬುಡದಲ್ಲಿ ಇರ್ತದೆ. ಅದಕ್ಕೋಸ್ಕರ ಆದಷ್ಟು ನೀವು ಬಿಸಿಲಿಗೆ ಸ್ಪ್ರೇ ಮಾಡಿ. ನಿಮಗೆ ಇವಾಗ ಮಧ್ಯಾಹ್ನ 11, 12, 1 ಗಂಟೆಗೆಲ್ಲ ನಿಂತು ಸ್ಪ್ರೇ ಮಾಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಸ್ಪ್ರೇ ಮಾಡಿ, ಸಾಯಂಕಾಲ ಹೋಗಿ ನೋಡಿ, ನಿಮಗೆ ಅದೇ ದಿನ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ. 2 ದಿನ ಕಾಯಬೇಕು, 3 ದಿನ ಕಾಯಬೇಕು ಏನಿಲ್ಲ ಸ್ನೇಹಿತರೆ. ನೀವು ಬೆಳಗ್ಗೆ ಸ್ಪ್ರೇ ಮಾಡಿದರೆ ಸಾಯಂಕಾಲದ ಹೊತ್ತಿಗೆ ನಿಮಗೆ ಒಳ್ಳೆ ರಿಸಲ್ಟ್ ನಿಮ್ಮ ಕಣ್ಣ ಮುಂದೆಯೇ ಸಿಗ್ತದೆ. ಇಲ್ಲ ನೀವು ಸಂಜೆ ಹೊತ್ತಲ್ಲೇ ಸ್ಪ್ರೇ ಮಾಡಿದರೆ ನಾನು ಮೊದಲು ಹೇಳ್ತೇನೆ, ಅಷ್ಟು ಒಳ್ಳೆಯ ರಿಸಲ್ಟ್ ಸಿಗೋದಿಲ್ಲ. ನೆಕ್ಸ್ಟ್ ಅದು ನಿಮಗೆ ಬಿಟ್ಟದೆ. ಯಾಕಂತ ಹೇಳಿದರೆ ನಾನು ಹೇಳುವಂಥದ್ದು ನನ್ನ ಕರ್ತವ್ಯ. ಯಾಕಂತ ಹೇಳಿದರೆ ಅದಕ್ಕೆ ಒಂದು ಪ್ಯಾಕೆಟಿಗೆ 155 ರೂಪಾಯಿ ಇದೆ. ನಾವು ಅಷ್ಟು ಖರ್ಚು ಮಾಡಿ ವೇಸ್ಟ್ ಆಗಬಾರ್ದಲ್ಲ. ಯಾಕಂತ ಹೇಳಿದರೆ ಇವಾಗ ನನ್ನ ಮಾತು ಕೇಳಿ ನೀವು ತಂದು ಗಿಡಗಳಿಗೆ ಹಾಕಿ ಸಾಯಂಕಾಲ ಹಾಕಿ ಅಷ್ಟು ಒಳ್ಳೆಯ ರಿಸಲ್ಟ್ ಸಿಗದಿದ್ದರೆ ನನ್ನ ಮೇಲೆ ನಿಮಗೆ ಬೇಜಾರಾಗ್ತದೆ. ಅದಕ್ಕೋಸ್ಕರ ನೀವು ನಾನು ಏನು ಹೇಗೆ ಹೇಳ್ತೇನೆ ನೋಡಿ ಹಾಗೇ ಹಾಕಿ, ನಿಮಗೆ ಒಳ್ಳೆಯ ರಿಸಲ್ಟ್ ಖಂಡಿತವಾಗಿಯೂ ಸಿಕ್ಕೇ ಸಿಗ್ತದೆ. ಇದು ನಾನು ಸುಮಾರು ಟೈಮಿಂದ ನಾನು ಯೂಸ್ ಮಾಡಿದ್ದೇನೆ. ಹಾಗೆಯೇ ಇದರ ಬಗ್ಗೆ ನಾನು ಕೂಡ ಒಂದು ಡಿಟೇಲ್ ವಿಡಿಯೋ ಮಾಡಿದ್ದೆ. ಆದರೂ ಸುಮಾರು ನನ್ನ ಗಿಡ ಕಂಪ್ಲೀಟ್ ಹಾಳಾಗಿತ್ತು ನೋಡಿ. ನಾನು ವೀಡಿಯೋ ಕೂಡ ಮಾಡಿದ್ದೆ, ತುಂಬ ಟೈಮ್ ಆಗಿತ್ತು, ವೀಡಿಯೋ ಕಂಪ್ಲೀಟ್ ಹಾಳಾಗಿತ್ತು. ಹುಳ ಮತ್ತು ವೈಟ್ ಫ್ಲೈಸ್ ಆಗಿರ್ಬೋದು, ಚುಕ್ಕಿ ರೋಗ, ಗಿಡ ಹಳದಿಯಾಗಿದೆ, ತುಂಬ ನನ್ನ ಗಿಡದಲ್ಲಿ ರೋಗ ಇತ್ತು. ಅದನ್ನೆಲ್ಲ ಇವಾಗ ನಾನು ಕಂಪ್ಲೀಟ್ ಸರಿಪಡಿಸಿ ಒಂದೊಳ್ಳೆ ಗಿಡ ಮಾಡಿದ್ದೇನೆ. ಇವಾಗ ಇವತ್ತು ನನಗೆ 2.5 ಅಟ್ಟಿ ಮಲ್ಲಿಗೆ ಸಿಕ್ಕಿದೆ. ಇವತ್ತು ಬುಧವಾರ, ಅಂದರೆ ಎಷ್ಟು ತಾರೀಕು ಇವತ್ತು? ಆರಲ್ಲ, 7ನೇ ತಾರೀಕು, ಮೇ 7ನೇ ತಾರೀಕು ನನಗೆ 2.5 ಅಟ್ಟಿ ಮಲ್ಲಿಗೆ ಸಿಕ್ಕಿದೆ. ತುಂಬ ಖುಷಿ ಅಂತ ಅನಿಸಿದೆ. ಅಷ್ಟು ಗಿಡ ಹಾಳಾಗಿದ್ದರು ಅದಕ್ಕೊಂದು ಒಳ್ಳೆಯ ಗೊಬ್ಬರ ಸ್ಪ್ರೇಗಳನ್ನು ಹಾಕಿ ಅದರ ಆರೈಕೆ ಮಾಡಿ ನಾನು ಏನು ಗಿಡವನ್ನು ಸೆಟ್ ಮಾಡಿ ಇವಾಗ ಗಿಡದಲ್ಲಿ ಒಳ್ಳೆಯ ಹೂವನ್ನು ಪಡಿತಾ ಇದ್ದೇನೆ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ನಿಮಗೆ ನಾನು ಫೇಗಸಸ್ ಹಾಕುವಾಗ ಅದರಲ್ಲಿ ಒಂದು ಗಮ್ಮು ತೋರಿಸಿದೆ. ನಿಮ್ಮ ಕಡೆ ನಾನು ಹಾಕುವಾಗ ಸ್ವಲ್ಪ ಮಳೆ ಬರುವಂತಹ ಟೈಮ್ ಇತ್ತು. ಅಂದರೆ ನಾನು ಹಾಕಿದಂತಹ ಮುಂದಿನ ದಿನ, ಮುಂಚಿನ ದಿವಸ ಮಳೆ ಬಂದಿತ್ತು. ಎಲ್ಲಾದರೂ ನಾನು ಹಾಕಿದ ದಿವಸ ಮಳೆ ಬರಬಹುದಾ ಅಂತ ಹೇಳಿ ಭಯದಿಂದ ನಾನು ಆ ಗಮ್ಮನ್ನು ಹಾಕಿದ್ದು. ನೀವು ಹಾಕುವಂತಹ ಸಂದರ್ಭದಲ್ಲಿ ಮಳೆ ಬರುವಂತಹ ಒಂದು ವಾತಾವರಣ ಇಲ್ಲದೇ ಇದ್ದಲ್ಲಿ ಆ ಗಮ್ಮನ್ನು ಹಾಕೋದು ಬೇಡ, ಸ್ಕಿಪ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ಅದು ಮಳೆ ಬರುವಂತಹ ಸಂದರ್ಭದಲ್ಲಿ ಹಾಕೋದು. ನಾನೇನಂತ ಹೇಳಿದರೆ, ಅದು ಏನು ಮಳೆ ಬರುವಂತಹ ವಾತಾವರಣ ಇತ್ತು, ಹಾಕಿದಂತಹ ಮೆಡಿಸಿನ್ ಹಾಳಾಗಬಾರ್ದು ಅಂತ ಹೇಳಿ ಆ ಗಮ್ಮನ್ನು ಆ್ಯಡ್ ಮಾಡಿ ಹಾಕಿದ್ದು. ನಾನು ಆಗ ಹೇಳಿದಾಗೇ ನೀವು ಹಾಕುವಂಥ ಸಂದರ್ಭದಲ್ಲಿ ಮಳೆ ಬರುವಂತಹ ವಾತಾವರಣ ಇಲ್ಲದಿದ್ದಲ್ಲಿ ಆ ಮೆಡಿಸಿನನ್ನು ಹಾಕೋದು ಬೇಡ. ಜಸ್ಟ್ ಫೇಗಸಸ್ಸನ್ನು ಹಾಕಿ 20 ಲೀಟ್ರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಿದರೆ ತುಂಬ ಉತ್ತಮ. ಇಲ್ಲ ನಮ್ಮ ಹತ್ರ ಗಿಡ ತುಂಬ ಜಾಸ್ತಿ ಇದೆ, ಗಿಡದಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಇಲ್ಲ, ಅಲ್ಲಲ್ಲಿ ಹುಳ ಇದೆ ಅಂತ ನಿಮಗೆ ಅನಿಸಿದರೆ 30 ಲೀಟರ್ ನೀರಿಗೆ ಒಂದು ಟ್ಯಾಶು, ಒಂದು ಪ್ಯಾಕೆಟ್ ಕಂಪ್ಲೀಟ್ ಹಾಕಿ ಬಿಸಿಲಿಗೆ ಸ್ಪ್ರೇಯನ್ನು ಮಾಡಿ. ಹಾಗೆಯೇ ಸ್ಪ್ರೇ ಮಾಡುವ ಮೊದಲು ಗಿಡದಲ್ಲಿರುವಂತಹ ಕಸ ಕಡ್ಡಿಗಳನ್ನು ತೆಗಿಬೇಕು, ಆಗ ನಮಗೆ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಸ್ನೇಹಿತರೆ, ನಿಮಗೆ ಸ್ಪ್ರೇ ಮಾಡುವ ವಿಡಿಯೋ ಬೇಕಿದ್ದಲ್ಲಿ ತಿಳಿಸಿ, ಖಂಡಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನು ಹೇಗೆ ಸ್ಪ್ರೇ ಮಾಡೋದಂತ ತಿಳಿಸ್ತೇನೆ. ನಿಮಗೆ ಹಾಗೂ ಬೇಕಿದ್ದಲ್ಲಿ ಒಮ್ಮೆ ನನ್ನ ಚಾನಲಲ್ಲಿ ಚೆಕ್ ಮಾಡಿ, ಆ ಚಾನಲಲ್ಲಿ, ನನ್ನ ಚಾನಲಲ್ಲಿ ಇದೆ ಹೇಗೆ ಸ್ಪ್ರೇ ಮಾಡೋದಂತ ಹೇಳಿ. ಸ್ನೇಹಿತರೆ, ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.